ಸುದ್ದಿ 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
27 ಒಕ್ಕಲಿಗ ಸಮುದಾಯಕ್ಕೆ ಮೀಸಲಾತಿಯಲ್ಲಿ ಅನ್ಯಾಯ, ಸರ್ಕಾರಿ ಕೆಲಸ ನೇಮಕಾತಿಯಲ್ಲಿ ತಾರತಮ್ಯ, ಜನಗಣತಿಯಲ್ಲಿ ವಂಚನೆ, ಇನ್ನು ಅನೇಕ ವಿಷಯಗಳಿಗೆ ಸಂಬಂಧಿಸಿದಂತೆ ಇಂದು ರಾಜ್ಯ ಒಕ್ಕಲಿಗ ಸಮುದಾಯದ ಮೀಸಲಾತಿ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದ ಅಧ್ಯಕ್ಷರಾದ ಕೆಬಿ ಮೂಡ್ಲಗಿರಿಯ ನೇತೃತ್ವದಲ್ಲಿ ನೂರಾರು ಒಕ್ಕಲಿಗ ಸಮುದಾಯದ ಜನರು ಬೆಳ್ಳೂರು ಕ್ರಾಸ್ ಆಂಜನೇಯ ದೇವಸ್ಥಾನದ ಮುಂಭಾಗದಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿ ಪಾದಯಾತ್ರೆ ಪ್ರಾರಂಭಿಸಿ ಆದಿಚುಂಚನಗಿರಿ ಶ್ರೀಮಠದವರೆಗೆ 9 ಕಿಲೋಮೀಟರ್ ದೂರದ ಪಾದಯಾತ್ರೆಯನ್ನು ಮಾಡಿ ಶ್ರೀ ಕ್ಷೇತ್ರದ ಮಠಾಧೀಶರಾದ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರಿಗೆ ಮನವಿ ಸಲ್ಲಿಸಿದರು. ಬೃಹತ್ ಜನಜಾಗೃತಿ ಪಾದಯಾತ್ರೆಯನ್ನು ಅರೆಶಂಕರ ಮಠದ ಚೈತನ್ಯ ಮಹಾಸ್ವಾಮೀಜಿಗಳು ಚಾಲನೆ ನೀಡಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಕಾಂತರಾಜು ಆಯೋಗದ ವರದಿಯು ಕಾನೂನು ಬಾಹಿರವಾಗಿದೆ. ಒಕ್ಕಲಿಗ ಸಮುದಾಯಕ್ಕೆ ಇದು ಮರಣ ಶಾಸನ. ಈ ವರದಿ ಜಾರಿಗೆ ಬಂದರೆ ಒಕ್ಕಲಿಗರು ನಿರ್ನಾಮ ಆಗುವುದು ಖಂಡಿತ ಸತ್ಯ. ಜಾತಿ ಗಣತಿಯಲ್ಲಿ ಉಪಜಾತಿಗಳನ್ನು ಕಡೆಗಣನೆ ಮಾಡಲಾಗಿದೆ. ಜಾತಿ ಗಣತಿಯ ನೆಪದಲ್ಲಿ ಮನೆಯಲ್ಲಿ ಕುಳಿತು ಬರೆದ ವರದಿಗೆ ಕಿಲುಬು ಕಾಸಿನ ಬೆಲೆ ಇಲ್ಲ. ಒಕ್ಕಲಿಗ ಸಮಾಜವನ್ನು ವ್ಯವಸ್ಥಿತವಾಗಿ ತುಳಿಯುವ ಕೆಲಸ ಮಾಡಲಾಗುತ್ತಿದೆ. ಸರ್ಕಾರಿ ಮೀಸಲಾತಿ ನೇಮಕಾತಿಯನ್ನು ಕೂಡ ನಮಗೆ ಅನ್ಯಾಯವಾಗುತ್ತಿದೆ. ಒಕ್ಕಲಿಗ ಸಮುದಾಯದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು ಎಂದು ಕರೆ ನೀಡಿದರು.
ಒಂದು ಸಮುದಾಯ ಮಾತ್ರ ಜಾಸ್ತಿ ನಾವು ನೋವನ್ನು ಅನುಭವಿಸ್ತಾ ಇರೋಂಥದ್ದು ಒಕ್ಕಲಿಗ ಸಮುದಾಯ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಬಹಳಷ್ಟು ಜನಗಳಿಗೆ ತಪ್ಪು ಕಲ್ಪನೆ ಇದೆ. ಒಕ್ಕಲಿಗರು ಅಂದಿದ ತಕ್ಷಣ ನಮ್ಗೆ ಯಾವ್ದು ಮೀಸಲಾತಿ ಬೇಡ, ನಾವು ಬಲಿಷ್ಠವಾಗಿದ್ದೀವಿ, ನಾವು ಸಬಲರಾಗಿದ್ದೀವಿ ಅಂತೇಳಿ ಭಾವನೆ ಇದೆ. ನಾವೆಲ್ಲರೂ ತಿಳ್ಕೊಳ್ಬೇಕಾಗಿರೋದು, ಒಂದು ಸರ್ಕಾರಿ ನೇಮಕಾತಿನಲ್ಲಿ ಜೊತೆನಲ್ಲಿ ನಮ್ಮ ಸಮುದಾಯದ ಮಕ್ಕಳಿಗೆ ಓದ್ಲಿಕ್ಕೂ ಅವಕಾಶ ಇಲ್ದಂಗ ಆಗ್ಬಿಟ್ಟಿದೆ. ನೀವೆಲ್ಲ ಯೋಚನೆ ಮಾಡಿ ನೋಡಿ, ನಿಮ್ ಮಗ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿರ್ತಾನೆ, ಅವನು 90, 93 ತಗೊಂಡಿದ್ರು ಸಹ ಅವನಿಗೆ ಉಚಿತವಾಗಿ ಮೆಡಿಕಲ್ ಸೀಟ್ ಸಿಗೋದಿಲ್ಲ. ಆದ್ರೆ ಅವನಿಗಿಂತ 25-30% ಕಡಿಮೆ ತಗೊಂಡಿರೋಂತನು ನಿಮ್ ಪಕ್ಕದ ರಸ್ತೆಯಲ್ಲೇ ಇರ್ತಾನೆ, ಅವನಿಗೆ ಸೀಟ್ ಸಿಕ್ಕಿರುತ್ತೆ ಅಲ್ವಾ? ಎಷ್ಟು ವರ್ಷ ಆಯ್ತು? ಕಳೆದ 15-20 ವರ್ಷದಿಂದ ನಿಮ್ಮ ಹಳ್ಳಿಗಳಲ್ಲಿ ಯಾರಿಗೆ ಸರ್ಕಾರಿ ಉದ್ಯೋಗ ಸಿಕ್ಕಿದೆ? ಈ ಸಮಾಜದ ಒಕ್ಕಲಿಗ ಸಮುದಾಯದ ಎಷ್ಟು ಮಂದಿಗೆ ಉದ್ಯೋಗ ಸಿಕ್ಕಿದೆ ಸರ್ಕಾರಿ ಉದ್ಯೋಗ ಅಲ್ವಾ? ಸಿಕ್ಕೇ ಇಲ್ಲ. ಹಾಗಾಗಿ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು, ಸರ್ಕಾರದ ಮೀಸಲಾತಿ ಇದೆಯಲ್ಲ, ಈ ಮೀಸಲಾತಿ ನೀತಿಯಿಂದ ಅತಿ ಹೆಚ್ಚು ಅನ್ಯಾಯಕ್ಕೊಳಗಾಗ್ತಾರಂತ ಸಮುದಾಯ ಅಂತ ಹೇಳಿದ್ರೆ ಅದು ಒಕ್ಕಲಿಗ ಸಮುದಾಯ. ಈಗ ಜಾತಿ ಗಣತಿ ವರದಿಯನ್ನ, ಕಾಂತರಾಜು ಆಯೋಗದ ವರದಿಯನ್ನ ಅದನ್ನ ಸ್ವೀಕಾರ ಮಾಡ್ಲಿಕ್ಕೆ ಸರ್ಕಾರ ಸಿದ್ಧ ಆಗಿದೆ. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಅದೇನಾದ್ರು ವರದಿ ಅನುಷ್ಠಾನಕ್ಕೆ ಬಂದ್ರೆ ಒಕ್ಕಲಿಗರು ನಿರ್ನಾಮ ಆಗೋಗ್ತಾರೆ.
ಯಾಕಂದ್ರೆ ಜನಸಂಖ್ಯೆಯನ್ನು ತೋರಿಸಿರೋದಷ್ಟೇ ಅಲ್ಲ, ಜನಸಂಖ್ಯೆ ಕಡಿಮೆ ತೋರಿಸಿರೋ ಅನ್ನೋಂಥ ಆಪಾದನೆ ಎಲ್ಲ ಸಮುದಾಯಗಳು ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರೋಂಥದ್ದು ಏನಂತ ಹೇಳಿದ್ರೆ, ಆ ಕಾಂತರಾಜು ಆಯೋಗ ಇದೆಯಲ್ಲ, ಅದು ಕಾನೂನು ಬಾಹಿರವಾದಂತ ಆಯೋಗ. ಆ ಆಯೋಗವನ್ನು ನಮ್ಮ ಶಿವರಾಮ್ ಅಂತೇಳಿ.
ಗೌರವಾಧ್ಯಕ್ಷರಾದ ಹಿರಿಯ ಮುಖಂಡ ಯಲ್ಲುಹೊಳ್ಳಿ ರಮೇಶ್ ಮಾತನಾಡಿ, ರಾಜ್ಯದಲ್ಲಿ 1 ಕೋಟಿಗೂ ಹೆಚ್ಚು ಒಕ್ಕಲಿಗರ ಜನಸಂಖ್ಯೆ ರಾಜ್ಯದಲ್ಲಿದ್ದು, ನಮ್ಮ ಸಮುದಾಯದಲ್ಲಿ 146 ಪಂಗಡಗಳಿವೆ. ಉಪಜಾತಿಗಳನ್ನು ಸರ್ಕಾರ ಪರಿಗಣಿಸಿಲ್ಲ. ಇದರ ವಿರುದ್ಧ ಧ್ವನಿ ಎತ್ತಬೇಕು ಎಂಬ ಉದ್ದೇಶದಿಂದ ಶ್ರೀ ಕ್ಷೇತ್ರ ಆದಿಚುಂಚನಗಿರಿಗೆ ಪಾದಯಾತ್ರೆಗೆ ಬಂದು ಮಹಾಸ್ವಾಮೀಜಿಗಳಿಗೆ ಮನವಿ ಸಲ್ಲಿಸಿದ್ದೇವೆ ಎಂದರು.
ಬರ್ತೆ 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 ಬರ್ತೆ.
ಕೇಳ್ತಾ ಇದ್ದೀವಿ ನಾವು ಎಲ್ಲ. ಇದು ನಮ್ಮ ಒಕ್ಕೊರ್ಲಿನ ಒತ್ತಾಯ. ಇದನ್ನೇನಾದರೂ ಇವರು ಸರಿಯಾದ ರೀತಿಯಲ್ಲಿ ನಿಜವಾದ ಜಾತಿ ಗಣತಿ ಮಾಡಿ, ಯಾರೋ ನಿವೃತ್ತ ನ್ಯಾಯಾಧೀಶರನ್ನಾಗಲಿ ಮನೆ ಮನೆಗೆ ಹೋಗಲಿ, ನಮ್ಮ ಮನೆಗಳಿಗಂತೂ ಬಂದಿಲ್ಲ. ಇದು 2011ರಲ್ಲಾಗಿರುವಂಥ ಸಮೀಕ್ಷೆ, 2011ರಲ್ಲಾಗಿರೋದು. ಎಷ್ಟು ವರ್ಷ ಆಯ್ತು ಸ್ವಾಮಿ? ಸರ್ಕಾರನೇ ಹೇಳುತ್ತೆ, ಕಾನೂನಲ್ಲಿದೆ, 10 ವರ್ಷಕ್ಕೊಂದ್ಸಾರಿ ಜಾತಿ ಸಮೀಕ್ಷೆ ಮಾಡಬೇಕು ಅನ್ನೋದು. ಇದೇ ರೀತಿ ಬಹುಸಂಖ್ಯಾತರ ಲಿಂಗಾಯತರು ಕೂಡ ಅನ್ಯಾಯ ಆಗಿದೆ. ಒಕ್ಕಲಿಗರು, ಬಹುಸಂಖ್ಯಾತರಾಗಿರೋ ಒಕ್ಕಲಿಗರು ಲಿಂಗಾಯತರಿಗೆ ಅನ್ಯಾಯ ಆಗಿದೆ. ನಾನು ಬಡವರೆಲ್ಲರೂ ಕೊಡಿ, ನಾವು ಬೇಡ ಅಂತ ಹೇಳಲ್ಲ. ಬೇರೆ ಜಾತಿಗೆ ನಿಲ್ಲಿಸಿ ನಮ್ಗೆ ಕೊಡಿ ಅಂತ ನಾವು ಕೇಳಲ್ಲ. ನಮ್ಮ ಸಮುದಾಯದಲ್ಲಿರೋ ಬಡವರು ಕೊಡಿ, ನಾವು ಕೇಳೋದಷ್ಟೇ. ನಮಗೆ ಶ್ರೀಮಂತರಿಗೆ ಬೇಡ, ಉನ್ನತ ಸ್ಥಿತಿವಂತರಿಗೆ ಬೇಡ, APLಗೆ ಬೇಡ, BPL ಕೆಳಗಿನವ್ರಿಗೆ, ಬಿಲೋ ಪಾವರ್ಟಿಯವರಿಗೆ, ರೈತರ ಮಕ್ಕಳಿಗೆ ಮೀಸಲಾತಿ ಅಂತ ನಮ್ಮ ಒತ್ತಾಯ. ಅತಿ ಉಗ್ರವಾದ ಹೋರಾಟ, ಯಾರು ನೆನೆಸಿರಲ್ಲ ಅಂಥ ಹೋರಾಟಗಳು ನಾವು ಮಾಡಕ್ಕೆ ಸಿದ್ಧರಾಗಿದ್ದೀವಿ.
ಅಧ್ಯಕ್ಷ ಕೆವಿ ಮೂಡಿಗಿರಿಯ ಮಾತನಾಡಿ, ಬೆಳ್ಳೂರು ಕ್ರಾಸ್ನಿಂದ ಆದಿಚುಂಚನಗಿರಿ ಕ್ಷೇತ್ರದ ತನಕ ಈ ದಿನ ಬೃಹತ್ ಮಟ್ಟದಲ್ಲಿ ಪಾದಯಾತ್ರೆ ಮಾಡುವ ಮೂಲಕ ಮಹಾಸ್ವಾಮೀಜಿಗಳಿಗೆ ಮನವಿ ಸಲ್ಲಿಸಿದ್ದೇವೆ. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆದರೆ ಸಹಿಸುವುದಿಲ್ಲ. ಮುಂದಿನ ದಿನದಲ್ಲಿ ಇದಕ್ಕೆ ತಕ್ಕ ಪಾಠ ಹೇಳಲಾಗುತ್ತದೆ. ಒಕ್ಕಲಿಗ ಉಪಜಾತಿಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನೇಮಕಾತಿಯಲ್ಲಿ ಒಕ್ಕಲಿಗರ ಜಾತಿಗೆ ಮೀಸಲಾತಿಯನ್ನು ಇಟ್ಟು ಅವಕಾಶ ಮಾಡಿಕೊಡಬೇಕು. ಈ ಎಲ್ಲ ಅಂಶಗಳನ್ನು ಕಡೆಗಣಿಸಿದರೆ ಮುಂದಿನ ದಿನದಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೆ ಒಕ್ಕಲಿಗ ಸಮುದಾಯವು ಸಜ್ಜಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯಲ್ಲಿ ಘೋರ ಅನ್ಯಾಯ ಆಗ್ತಾ ಇದೆ. ಉದಾಹರಣೆಗೆ ತುಮಕೂರಿನ ವಿಶ್ವವಿದ್ಯಾಲಯದಲ್ಲಿ 2009 2010ನೇ ಸಾಲಿನಲ್ಲಿ 135 ಸಹಾಯಕ ಪ್ರಾಧ್ಯಾಪಕರು ನೇಮಕ ಮಾಡಿದರೆ ಒಂದು ಹುದ್ದೆಯನ್ನು ಕೂಡ 3A Vokkaliga, 3B Veerashaiva ಲಿಂಗಾಯತಕ್ಕೆ ಮೀಸಲಿಟ್ಟಿಲ್ಲ. ಇದನ್ನು ಯಾರೂ ಕೂಡ ಗಮನಿಸಿಲ್ಲ, ಯಾರೂ ಕೇಳಿಲ್ಲ. ಇದೇ ರೀತಿ ರಾಜ್ಯದ 22 ವಿಶ್ವವಿದ್ಯಾಲಯಗಳಲ್ಲೂ ಕೂಡ 1987ರಲ್ಲಿ ನಡ್ಕೊಂಬಂದಿದೆ. ಇದು ಅತ್ಯಂತ ಘೋರ ದುರಂತ ಮತ್ತು ಸಮುದಾಯಕ್ಕಂತ ಅನ್ಯಾಯ. ಇದ್ರ ಬಗ್ಗೆ ನೀವು ಬೆಳಕು ಚೆಲ್ಲಿ ಇದನ್ನು ಸರಿಪಡಿಸಬೇಕು ಅಂತೇಳಿ ಬುದ್ಧಿಗಳಲ್ಲಿ ನಾವು ಮನವಿ ಮಾಡಿದ್ದೀವಿ. ಮೂರನೇದು, ಮಂಡಲ್ ಕಮಿಷನ್ ವರದಿಯಲ್ಲಿ ರೂರಲ್ ಒಕ್ಕಲಿಗ, ರೂರಲ್ ವೀರಶೈವ ಲಿಂಗಾಯತ, ರೂರಲ್ ಕುಂಚಿಟಿಗ ಇವರುಗಳಿಗೆ OBC ನೀಡಬಹುದೆಂದು ಒಂದೇ ಲೈನಲ್ಲಿ ಆದೇಶ ಇದೆ. ಆದರೆ ರೂರಲ್ ಒಕ್ಕಲಿಗರಿಗೆ ಮಾತ್ರ OBC ಸಿಕ್ಕಿದೆ, ರೂರಲ್ ಕುಂಚಿಟಿಗರು ಸಿಕ್ಕಿಲ್ಲ, ರೂರಲ್ ವೀರಶೈವ ಲಿಂಗಾಯತರು ಸಿಕ್ಕಿಲ್ಲ. 30 ವರ್ಷಗಳಿಂದ ಕೂಡ ಇವರಿಬ್ಬರಿಗೆ OBC ಪಟ್ಟಿ ಸೇರ್ಸೋಕ್ಕೆ ನಮ್ಮ ನಾಯಕರಿಗೆ ಸಾಧ್ಯವಾಗಿಲ್ಲ. ದಯಮಾಡಿ ಇದನ್ನು ನೀವು ಮುಂದೆ ನಿಂತು ಕರ್ನಾಟಕ ರಾಜ್ಯ ಒಕ್ಕಲಿಗರ ಉನ್ನತಾಧಿಕಾರಿ ಸಮಿತಿಯನ್ನು ರಚಿಸಿ ನೀವು ಅಧ್ಯಕ್ಷತೆಯಲ್ಲಿ ನೀವು ನಮಗೆಲ್ಲ ನ್ಯಾಯ ಕೊಡಬೇಕು. ಇದು ಮಾಡ್ದಲೇ ಇದ್ದರೆ 10-15 ವರ್ಷದಲ್ಲಿ ಸರ್ಕಾರದ 40 ಇಲಾಖೆಗಳ ಸಚಿವಾಲಯದಲ್ಲಿ ಮತ್ತು ಇಲಾಖೆಗಳಲ್ಲಿ ನಮ್ಮ ಸಂಖ್ಯೆ ಗಣನೀಯವಾಗಿ ಝೀರೋಗೆ ಬರುತ್ತೆ ಅಂತ ಮಾತನ್ನು ಹೇಳುತ್ತಾ ಮಾನ್ಯರಲ್ಲಿ ಶ್ರೀ ಶ್ರೀ ನಿರ್ಮಲಾನಂದ ಮಹಾಸ್ವಾಮಿಗಳಲ್ಲಿ ಮನವಿ ಮಾಡುತ್ತಾ ಪಾದಯಾತ್ರೆ ಮೂಲಕ ನಡ್ಕೊಂಡು ಬಂದು ನಾವು ಮನವಿ ಸಲ್ಲಿಸಿ ನ್ಯಾಯ ಕೊಡಿ ಅಂತ ನಾವು ಕಟ್ಟ ಕಡೆಯ ಒಕ್ಕಲಿಗರು ಕೇಳಿದ್ದೇವೆ ಸರ್.
ಇದೇ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗ ಸಮುದಾಯದ ಮೀಸಲಾತಿ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದ ಸಮಿತಿಯ ಪದಾಧಿಕಾರಿಗಳು ಮತ್ತು ಒಕ್ಕಲಿಗ ಸಮುದಾಯದ ನಾಯಕರು ಹಾಗೂ ಆರ್ ಚೌಡರೆಡ್ಡಿ, ಶಂಕರೇಗೌಡ, ದೇವರಾಜು ಮುಂತಾದವರು ಭಾಗವಹಿಸಿದ್ದರು.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.